ಎಲ್ಲರಿಗೂ ನಮಸ್ಕಾರ. sathyapriya KGL621 ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಒಂದು ವಿಶೇಷವಾದ ಒಂದು ವಿಡಿಯೋ. ಹೌದು, ಏನದು ಎಂದರೆ ಬೆಂಗಳೂರಿನಲ್ಲಿರುವ ಐಕಿಯಾ ಸ್ಟೋರ್. ಹೌದು, ಐಕಿಯಾ ಸ್ಟೋರ್ ಬಗ್ಗೆ ಕೆಲವರು ಜನರಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗೂ ನಾನು ಅಲ್ಲಿ ಭೇಟಿ ನೀಡಿದ್ದೆ. ಆ ಭೇಟಿ ನೀಡಿದಾಗ ನಾವು ನೋಡಿದ ಕೆಲವು ಮನೆಗೆ ಉಪಯೋಗಿಸುವ ಎಲ್ಲ ರೀತಿಯ ಕಿಚನ್ ವೇರ್ಸ್, ಬೆಡ್ರೂಮ್, ಚಿಲ್ಡ್ರನ್ಸ್ ಬೇಕಾಗಿರುವ ಬೆಡ್ಸು ಮತ್ತು ಆಫೀಸ್ ಯೂಸ್ ಆಗುವ ಮತ್ತು ಕಿಚನ್ಗೆ ಯೂಸ್ ಆಗುವ ಕಿಚನ್ ವೇರ್ಸು, ಇನ್ನೂ ಅನೇಕ ವಸ್ತುಗಳು, ಸೋಫಾ ಸೆಟ್ಗಳು, ವಿವಿಧ ರೀತಿಯ ಸೋಫಾ ಸೆಟ್ಗಳು ಎಲ್ಲವೂ ನೋಡಲು ಚಂದ. ಹೊಸದಾಗಿ ಮದುವೆ ಆಗಿರೋರು ಮನೆಯನ್ನು ಸಿಂಗಾರಿಸಲು ಹಾಗೂ ಹೊಸದಾಗಿ ಮನೆ ಕಟ್ಟಿರುವವರಿಗೆ ಆ ಗೃಹ ಅಲಂಕಾರದ ವಸ್ತುಗಳು ಹಾಗೂ ಈಗಾಗಲೇ ಉಪಯೋಗಿಸಿ ಉಪಯೋಗಿಸಿ 30-40 ವರ್ಷದಿಂದ ಬೇಸರವಾಗಿರುವ ಅವರಿಗೂ ಸಹ ಹೊಸದಾಗಿ ಏನಾದರೂ ಮಾಡಬೇಕಾದರೆ ಐಕಿಯಾದಲ್ಲಿ ತಾವು ನೋಡಬಹುದು. ಅಲ್ಲಿ ವಿಶಿಷ್ಟವಾದ ಹಾಗೂ ಉತ್ತಮ ಗುಣಮಟ್ಟದ ಕ್ವಾಲಿಟಿ ಉಳ್ಳ ವಸ್ತುಗಳೇ ಅಲ್ಲಿ ಐಕಿಯಾದಲ್ಲಿ ಸೇಲಾಗುತ್ತೆ. ಹಾಗೂ ಅನೇಕ ವಸ್ತುಗಳಿಗೆ 15% ಡಿಸ್ಕೌಂಟ್ ಸಹ ಇದೆ. ನೀವು ಅಲ್ಲಿ ಕೆಲವು ದೊಡ್ಡ ಒಂದು ಏನಾದರೂ ಫರ್ನಿಚರ್ಸ್ ಎಲ್ಲ ತೆಗೆದುಕೊಂಡರೆ ಅದು ಮನೆಗೆ ತಲುಪಿಸುವ ಕಾರ್ಯವೂ ಅವರೇ ಮಾಡುತ್ತಾರೆ. ನಾಗಸಂದ್ರ, ಬೆಂಗಳೂರಿನಲ್ಲಿರುವ ನಾಗಸಂದ್ರ ಮೆಟ್ರೋ ಸ್ಟೇಷನ್ ನಾಗಸಂದ್ರ ಹತ್ತಿರದಲ್ಲೇ ಇದೆ. ಅಲ್ಲಿ ಹೋಗಬಹುದು. ಹಾಗೂ ಈಗ ಹೊಸದಾಗಿ ವೈಟ್ ಫೀಲ್ಡ್ನಲ್ಲೂ ಸಹ ಐಕಿಯಾದ ಬ್ರ್ಯಾಂಚು ಓಪನ್ ಆಗಿದೆ. ಅಲ್ಲಿಂದ ಇಲ್ಲಿಗೆ ಬರಲು ದೂರ ಆಗುತ್ತೆ. ಆದುದರಿಂದ ವೈಟ್ ಫೀಲ್ಡ್ನಲ್ಲಿ ಸಹ ಐಕಿಯಾ ಬ್ರ್ಯಾಂಚ್ ಇದೆ. ಎಲ್ಲಿ ಬೇಕಾದರೂ ಹೋಗ್ಬೋದು. ನಾಗಸಂದ್ರಕ್ಕಾದರೂ ಹೋಗ್ಬೋದು, ವೈಟ್ ಫೀಲ್ಡ್ಗಾದರೂ ಹೋಗಬಹುದು. ಅಂದರೆ ತಾವು ಬಿಡುವಿನ ವೇಳೆಯಲ್ಲೇ ಹೋಗಬೇಕು. ಸುಮಾರು ಒಂದು ಅರ್ಧ ಮುಕ್ಕಾಲು ದಿನ ಆಗುತ್ತೆ ಆ ನಿಮ್ಮ ಐಕಿಯಾ ಸ್ಟೋರ್ ನೋಡಲು. ಸುಮಾರು ಒಂದು 26 ವಿಭಾಗಗಳಿವೆ. ಅಂದರೆ living room, bedroom, kitchen wares, office furnitures ಮತ್ತು ಸೋಫಾ ಸೆಟ್ಸ್ ಹಾಗೂ ಚಿಲ್ಡ್ರನ್ಸ್ ಬೆಡ್ ಹಾಗೂ ಚಿಲ್ಡ್ರನ್ಸ್ಗೆ ಆಟ ಆಡುವ ಬೇಕಾಗುವ ವಸ್ತುಗಳು ಹಾಗೂ ಗಾರ್ಡನಿಂಗ್ಗೆ ಬೇಕಾಗಿರುವ ವಸ್ತುಗಳು ಇನ್ನೂ ಅನೇಕ, ಒಂದು ಎರಡಲ್ಲ. ಅಲ್ಲಿ ನೋಡಲು ಎರಡು ಕಣ್ಣು ಸಾಲದು. ಅಂದರೆ ನೀವು ಜೇಬು ತುಂಬ ಹಣ ತೆಗೆದುಕೊಂಡು ಹೋದರೆ ಎಲ್ಲವೂ ಖಾಲಿಯಾಗುತ್ತೆ. ಯಾವುದು ಬೇಕು ಯಾವುದು ಬೇಡ ಎಂದು ನಾವು ನಿರ್ಧಾರ ಮಾಡಲೇ ನಮಗೆ ಸಮಯ ತೆಗೆದುಕೊಳ್ಳುತ್ತೆ. ಹಾಗೂ ಇದೆಲ್ಲ ಆದಮೇಲೆ ನಾವು ಅಲ್ಲಿ ವಿಶಿಷ್ಟವಾದ ರುಚಿಯಾದ ಹೋಟೆಲ್ ರೆಸ್ಟೋರೆಂಟ್ ಸಹ ಇದೆ. ಅಲ್ಲಿ ತಾವು ಮನಸ್ಸನ್ನು ತುಂಬಿಸಿಕೊಳ್ಳಲು, ಅಲ್ಲಿ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ನೀವು ಒಳ್ಳೆಯ ಆಹಾರವನ್ನು ಸಹ ಸೇವಿಸಬಹುದು. ಒಳ್ಳೆಯ ದೊಡ್ಡದಾದ ಒಂದು ರೆಸ್ಟೋರೆಂಟ್ ಇದೆ. ಅಲ್ಲಿ ತಾವು ತಮಗೆ ಬೇಕಾದ ತಿಂಡಿ, ತೀರ್ಥ, ಕಾಫಿ, ಟೀ ಎಲ್ಲವನ್ನು ತೆಗೆದುಕೊಳ್ಳಬಹುದು. ಹಾಗೂ ಅಲ್ಲಿಂದ ಕಿಚನ್ ವೇರ್ಸ್ಗೆ ಬೇಕಾಗುವ ವಸ್ತುಗಳು ಹೊಸದಾಗಿ ಯಾವ ರೀತಿ ಉಪಯೋಗಿಸಬೇಕು ಅಂತಹ ವಸ್ತುಗಳು ಅನೇಕ ಇವೆ. ಅದು ನೋಡಿದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ ಇದು ಯಾವ ರೀತಿ ಉಪಯೋಗವಾಗುತ್ತೆ ಎಂದು. ಬನ್ನಿ, ಈ ಐಕಿಯಾ ಸ್ಟೋರ್ ನಾಗಸಂದ್ರ, ಅಲ್ಲಿ ಮೆಟ್ರೋ ಇಂದನೂ ಹೋಗಬಹುದು, ಮೆಜೆಸ್ಟಿಕ್ಕಿಂದ ಸಿಟಿ ಬಸ್ಸು ಇದೆ. ಎಲ್ಲದಕ್ಕೂ ಅನುಕೂಲ ಇದೆ. ಒಳ್ಳೆ ಪಾರ್ಕಿಂಗ್ ಇದೆ. ಒಳ್ಳೆ ಒಂದು ದಿನ ಕಳೆಯಬಹುದು ಐಕಿಯಾದಲ್ಲಿ. ಬನ್ನಿ, ನಾನು ನನ್ನ ಕ್ಯಾಮರಾಯಿಂದ ಸೆರೆ ಹಿಡಿದ ಕೆಲವು ದೃಶ್ಯಗಳು ಹಾಗೂ ಕೆಲವು ಮಾಹಿತಿಯನ್ನು ತಮಗೆ ತೋರಿಸಲು ನಾನು ಇಷ್ಟಪಡುತ್ತೇನೆ. ಬನ್ನಿ, ಇನ್ನು ತಡವೇಕೆ, ನೋಡೋಣ ಬನ್ನಿ. ಹಾಗೂ ನನ್ನ sathyapriya KGL621 ಚಾನಲ್ಗೆ ತಾವು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಇದೇ ರೀತಿ ತಾವು ಸಬ್ಸ್ಕ್ರೈಬ್ ಮಾಡುತ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ, ಇನ್ನು ತಡಬೇಕೆ, ಬನ್ನಿ ಐಕಿಯಾಗೆ ಹೋಗೋಣ. ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಹತ್ರ ಇರುವ ಐಕಿಯಾ, ಬೆಂಗಳೂರಿನ ಐಕಿಯಾ ಸ್ಟೋರ್. ಆಹಾ, ಎಷ್ಟು ಸುಂದರವಾಗಿದೆ ಆಚೆಯಿಂದಲೇ ನೋಡಲು. ಬನ್ನಿ, ಈ ಕುರಿತು ಒಂದು ಮ್ಯಾಪ್ ಸಹ ನೋಡಿದ್ದಾರೆ. ಹೊಸದಾಗಿ ಹೋಗಿರೋರು ಯಾವ ರೀತಿ ನೋಡಿಕೊಂಡು ಬರಬೇಕು. Living room, first living room ಬರುತ್ತೆ. ಲಿವಿಂಗ್ ರೂಮ್ ಸ್ಟೋರೇಜ್, ಡೈನಿಂಗ್ ಸಂಬಂಧಪಟ್ಟ ಟೇಬಲ್ಗಳು, ಕಿಚನ್ ವೇರ್ಸ್, ವರ್ಕ್ ಸ್ಪೇಸ್ ಅಂದರೆ ಆಫೀಸ್ಗೆ ಬೇಕಾಗಿರುವ ಚೇರ್ಗಳು, ಫರ್ನಿಚರ್ಸು, ಬೆಡ್ರೂಮ್ಗೆ ಬೇಕಾಗಿರುವ ವಸ್ತುಗಳು, ವಾರ್ಡ್ರೋಬ್, ಚಿಲ್ಡ್ರನ್ಸ್ ಐಕಿಯಾ ಹಾಗೂ ಸ್ವೀಡಿಷ್ ರೆಸ್ಟೋರೆಂಟ್. ತುಂಬ ಸುಂದರವಾದ ಒಂದು ಶುಚಿ ರುಚಿಯಾದ ಆಹಾರ ಇರುತ್ತೆ. ಹಾಗೂ ಕುಕ್ವೇರ್ಸ್ ಹಾಗೂ ಬೆಡ್ ಟೆಕ್ಸ್ಟೈಲ್ಸ್, ಬಾತ್ರೂಮ್ ವೇರ್ಸ್ ಹಾಗೂ ರಗ್ಸ್ ಹಾಗೂ home organisation, lighting, wall decoration, home decoration, outdoor furniture, ಇದೇ ರೀತಿ 26 ಒಂದು ವಿಭಾಗಗಳಿವೆ. ಅದನ್ನು ಸುತ್ತಿ ನೋಡಲು ಒಂದು ದಿನ ಆದರೂ ಬೇಕು. ಹಾಗೂ ಇದು ನೋಡಿ, ಲಿವಿಂಗ್ ರೂಮ್. ಲಿವಿಂಗ್ ರೂಮ್ ಸಿಂಗಾರ ಮಾಡಲು ಯಾವ ವಸ್ತುಗಳಿವೆ, ಯಾವ ಫರ್ನಿಚರ್ಗಳಿವೆ, ಅದಕ್ಕೆ ತಕ್ಕಂತಹ ನೀವು ಒಂದು ಇಮೇಜ್ ಮಾಡಿಕೊಳ್ಳಬಹುದು. ಈ ರೀತಿ ಇವರು ಎಲ್ಲ ಸಿಂಗಾರ ಮಾಡಿ ಇಟ್ಟಿದ್ದಾರೆ. ಈ ಡಿಸೈನ್ ಅಲ್ಲಿ ಇರುವ ಒಂದು ಸುಂದರವಾದ ಒಂದು ಕಲ್ಪನೆ ನಿಮಗೂ ಬರುತ್ತೆ. ನಿಮ್ಮ ಮನೆಯನ್ನು ಯಾವ ರೀತಿ ನೀವು ಸಿಂಗಾರ ಮಾಡಿಕೊಳ್ಳಬಹುದು, ಯಾವ ವಸ್ತು ಎಲ್ಲಿ ಇಡಬಹುದು ಎಂಬುದನ್ನು ಅವರೇ ತೋರಿಸುತ್ತಾರೆ. ಅದನ್ನು ಪರ್ಚೇಸ್ ಮಾಡಿ ನಿಮ್ಮ ಮನೆಯಲ್ಲಿ ತಾವು ಯಾವ ರೀತಿ ಬೇಕೋ ಆ ರೀತಿ ಅದನ್ನು ಇಟ್ಟುಕೊಳ್ಳಬಹುದು.
ಅವರೆಲ್ಲರೂ ಹಾಗೆಯೇ ನೋಡುತ್ತಿದ್ದಾರೆ, ಯಾವುದು ತೆಗೆದುಕೊಳ್ಳಬೇಕು, ಯಾವುದು ಬೇಡ, ನಮ್ಮ ಮನೆಗೆ ಯಾವುದು ಸರಿಯಾಗಿ ಅಡ್ಜಸ್ಟ್ ಆಗುತ್ತೆ ಎಂದು. ಹೊಸದಾಗಿ ಮದುವೆ ಆಗಿರುವ ನವಜೋಡಿಗಳು ಹಾಗೂ ಮನೆಯನ್ನು ಹೊಸದಾಗಿ ಕಟ್ಟಿರುವವರು ಹಾಗೂ ಈಗಾಗಲೇ ಮನೆಯಲ್ಲಿ ತುಂಬಿ ತುಳುಕುತ್ತಿರುವವರಿಗೆ ಹೊಸದಾಗಿ ಹೊಸ ವಸ್ತುಗಳನ್ನು ಸೇರಿಸಲು ಅನುಕೂಲವಾಗಲು ಎಲ್ಲವನ್ನು ನೋಡುತ್ತಿದ್ದಾರೆ. ನೋಡಿ, ಇದೆಲ್ಲ ಸೋಫಾ ಸೆಟ್ಗಳು, ಎಲ್ಲ ರೀತಿಯ ಬಣ್ಣಗಳು ಸೋಫಾ ಸೆಟ್ಗಳು ಇದೆ. ಹಾಗೂ ಈಗ ಕ್ರಿಸ್ಮಸ್ ಬರುತ್ತಿರುವುದರಿಂದ ಕ್ರಿಸ್ಮಸ್ಗೆ ಬೇಕಾಗಿರುವ ಲೈಟಿಂಗ್ ಸಹ ಅಲ್ಲಿ ದೊರೆಯುತ್ತದೆ. ಅದೇ ರೀತಿ ಸುಂದರವಾದ ಸೋಫಾ ಸೆಟ್ಗಳು ಹಾಗೂ ಬೆಡ್ರೂಮ್. ಬೆಡ್ರೂಮ್ ನೋಡಲು ತುಂಬ ಸುಂದರ. ಪ್ರತಿಯೊಂದು ಬೆಡ್ರೂಮನ್ನು ನೋಡಿದಾಗಲೂ ಇದು ನಮಗೆ ಮನೆಗೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ನಾವು ಊಹಿಸಿಕೊಳ್ಳಬಹುದು ಅಲ್ಲವೇ? ಇದು ನೋಡಿ ಪಾಂಡ, ವಿವಿಧ ರೀತಿಯ ಫರ್ನಿಚರ್ಸ್. ಇದು ಎಲ್ಲ ಐರನ್ ರಾಡ್ನ ಮಾಡಿರುವ ಸಿಂಪಲ್ ಟೇಬಲ್ಸ್ಗಳು, ಬಾಲ್ಕನಿಯಲ್ಲಿ ಇಡಲು ಸುಂದರವಾದ ಒಂದು ಫರ್ನಿಚರ್ಗಳು. ಒಂದೊಂದು ಲಿವಿಂಗ್ ರೂಮು, ಕಿಚನ್ನಲ್ಲಿಯೇ ಒಂದು ಡೈನಿಂಗ್ ಟೇಬಲ್ ಎಷ್ಟು ಸುಂದರವಾಗಿ ಇದೆಲ್ಲ ಜೋಡಿಸಿದ್ದಾರೆ. ಇದು ನೋಡಿದರೆ ಎರಡು ಕಣ್ಣು ಸಾಲದು ಎಂಬುವಂತೆ ಎಷ್ಟು ಸುಂದರವಾಗಿ, ಎಷ್ಟು ನಾಜೂಕಾದ ವಸ್ತುಗಳು, ಹೊಸ ಹೊಸ ರೀತಿಯ ಡಿಸೈನ್ಗಳು ಈ ಮನೆಯಲ್ಲಿ ಶೇಖರಣೆ ಮಾಡಿರುತ್ತಾರೆ. ನೋಡಿ, ಇದು ಕಿಚನ್ ಎಷ್ಟು ಸುಂದರವಾಗಿದೆ. ಕೆಲವರಂತೂ ಅಲ್ಲೇ ಕುಳಿತುಕೊಂಡು ಅರ್ಧ ಗಂಟೆ, ಒಂದು ಗಂಟೆ ಯೋಚನೆ ಮಾಡುತ್ತಿರುತ್ತಾರೆ, ಯಾವುದು ತೆಗೆದುಕೊಳ್ಳಬೇಕು, ಯಾವುದು ಬಿಡಬೇಕು. ಲೇಡೀಸ್ಗಂತೂ ಕಣ್ಣಿಗೆ ಹಬ್ಬ, ಎಲ್ಲವನ್ನೂ ತೆಗೆದುಕೊಳ್ಳಬೇಕೆಂಬ ಆಸೆ, ಆದರೆ ಜೇಬು ಕೇಳಬೇಕಲ್ಲ. ಅಲ್ಲಿ ಎಷ್ಟು ಸುಂದರವಾಗಿ ಆ ಡೈನಿಂಗ್ ಟೇಬಲ್ ಮೇಲೆ ಆ ಹೂಗಳು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಕಿಚನ್ನಲ್ಲಿ ಎಲ್ಲ ರೀತಿಯ ವಸ್ತುಗಳು ಯಾವ ರೀತಿ ಇಡಬೇಕು, ಯಾವ ವಸ್ತು ಉಪಯೋಗಿಸಬೇಕು ಎಂಬುದನ್ನು ಅವರೇ ತೋರಿಸಿದ್ದಾರೆ. ಇದು ಲಿವಿಂಗ್ ರೂಮ್. ಆರಾಮಾಗಿ ಸಾಯಂಕಾಲದ ಹೊತ್ತು ಕುಳಿತುಕೊಂಡು TV ನೋಡಲು ಯಾವ ರೀತಿ ಸೋಫಾ ಸೆಟ್ ಬೇಕು ಎಂಬುದನ್ನು ಇವರು ಜೋಡಿಸಿರುತ್ತಾರೆ. ಇದು ನೋಡಿ, ಎಲ್ಲ ವೈಟ್ ಬ್ಯಾಕ್ಗ್ರೌಂಡ್ ಇರುವ ಫರ್ನಿಚರ್ಗಳು. ಆಫೀಸ್ಗೆ ಯಾವ ರೀತಿ ಸೆಟಪ್ ಮಾಡಬೇಕು ಎಂಬುದನ್ನು ಅವರೇ ತಿಳಿಸುತ್ತಾರೆ. ಅಲ್ಲಿ ಇರುವ ಐಕಿಯಾನ ಕೆಲವು ಸಿಬ್ಬಂದಿ ವರ್ಗದವರು ನಮಗೆ ಏನು ಬೇಕು ಅದನ್ನು ಸಹಾಯ ಮಾಡುತ್ತಾರೆ. ಹಾಗೂ EMIಯಲ್ಲೂ ಸಹ ತೆಗೆದುಕೊಳ್ಳಬಹುದು. ಹಾಗೂ 15%, 15% ಡಿಸ್ಕೌಂಟ್ ಇದೆ ಫರ್ನಿಚರ್ಸ್ ಮೇಲೆ, ಸೋಫಾ ಸೆಟ್ ಮೇಲೆ, ಎಲ್ಲ ಮೇಲೆ.
ಒಮ್ಮೆ ಹೋಗಿ ನೋಡಲೇಬೇಕಾದ ಐಕಿಯಾ ಸ್ಟೋರ್ಸ್. ಕ್ವಾಲಿಟಿ ಸಹ ಇರುತ್ತದೆ. ಅವರು ಗ್ಯಾರಂಟಿ ಕೊಡ್ತಾರೆ. 10 ವರ್ಷ, 20 ವರ್ಷ, 30 ವರ್ಷ ಗ್ಯಾರಂಟಿ, ವಾರಂಟಿ ಎಲ್ಲವೂ ಸಿಗುತ್ತೆ. ಅದೇ ನೀವು ಬೇರೆ ಸ್ಟೋರ್ಗಳಲ್ಲಿ ಆಚೆ ಎಲ್ಲೋ ತೆಗೆದುಕೊಂಡರೆ ಯಾವ ರೀತಿಯ ವಾರಂಟಿಯೂ ಇರುವುದಿಲ್ಲ, ಅವರು ಮಾತೇ ಆಡುವುದಿಲ್ಲ. ಆದರೆ ಇವರು ಮಾತ್ರ ತಮಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡುತ್ತಾರೆ. ನೋಡಿ, ಫರ್ನಿಚರ್ಸ್ ಎಲ್ಲ ಎಷ್ಟು ಸುಂದರವಾಗಿದೆ ಹಾಗೂ ಇವರು ಅದನ್ನೆಲ್ಲ ಚೆನ್ನಾಗಿ ಸೇರಿಸುತ್ತಲ್ಲ, ಅದೇ ನೋಡಲು ಒಂದು ತುಂಬ ಚಂದ. ಮಕ್ಕಳಿಗಂತೂ ಆನಂದವೇ ಆನಂದ. ಆ ಡಾಲ್ಸ್ಗಳು ನೋಡಲು ಹಾಗೂ ಚಿಲ್ಡ್ರನ್ಸ್ ಪ್ಲೇ ರೂಮು, ಆಮೇಲೆ ಚಿಲ್ಡ್ರನ್ಸ್ ಬೆಡ್ರೂಮು, ಇದೆಲ್ಲ ಮಕ್ಕಳಿಗೆ ತುಂಬ ಇಷ್ಟವಾಗುತ್ತೆ. ಇದು ನೋಡಿ, ದೊಡ್ಡ ದೊಡ್ಡ ಡೈನಿಂಗ್ ಟೇಬಲ್ಗಳು. ಹೀಗೆ ನೋಡುತ್ತಾ ನೋಡುತ್ತಾ ಮುಂದೆ ಮುಂದೆ ಸಾಗಬೇಕು. ಒಟ್ಟು 26 ವಿಭಾಗಗಳಿವೆ. 26 ವಿಭಾಗಗಳಲ್ಲೂ ವಿವಿಧ ರೀತಿಯ ವಸ್ತುಗಳ ಒಂದು ದೊಡ್ಡ ಒಂದು ಶೇಖರಣೆಯೇ ಇದೆ. ಇದು ನೋಡಿ, ಡೈನಿಂಗ್ ಟೇಬಲ್, ಹೊಸ ರೀತಿಯ ಡೈನಿಂಗ್ ಟೇಬಲ್. ಕಿಚನ್ ರೂಮ್ಗಳಂತೂ ಎರಡು ಕಣ್ಣು ಸಾಲದು ನೋಡಲು, ಅಷ್ಟೊಂದು ಸುಂದರವಾಗಿದೆ ಕಿಚನ್ಸ್. ನೋಡಿ ಎಷ್ಟು ನನಗೂ ಸಹ ತುಂಬ ಇಷ್ಟವಾಯಿತು. ಈ ಕಿಚನ್ನಲ್ಲಿ ಇವರು ಸೇರಿರುವ ಒಂದು ಸುಂದರವಾದ ಈ ವಸ್ತುಗಳು ಹಾಗೂ ದಿನನಿತ್ಯ ಉಪಯೋಗಕ್ಕೆ ಬರುವ ವಸ್ತುಗಳೇ ಇವು. ಆದರೂ ಇದೆಲ್ಲ ಹೊಸ ರೀತಿಯ ಯುರೋಪ್ ಕಂಟ್ರಿ ಉಪಯೋಗಿಸುವ ವಸ್ತುಗಳು, ಸ್ವೀಡನ್ ಇಂದ ಬಂದಿರುವ ಎಲ್ಲ ಈ ವಸ್ತುಗಳು. ಇದು ನೋಡಿ, ಕಿಚನ್ ವೇರ್ಸ್. ಅಡುಗೆ ಮನೆಗೆ ಬೇಕಾಗಿರುವ ಎಲ್ಲ ಸುಂದರವಾದ ವಸ್ತುಗಳು ಇಲ್ಲಿ ಇವೆ. ಇದರಿಂದ ಗೃಹಿಣಿಯರಿಗೆ ಅನುಕೂಲವಾಗುತ್ತೆ, ಚೆನ್ನಾಗಿರಲು ಅವರಿಗೆ ಇಷ್ಟವಾಗುತ್ತೆ. ಮೊದಲನೇದಾಗಿ ಕ್ವಾಲಿಟಿಯನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಐಕಿಯಾದವರು. ನಾವು ಕೆಲವು ವಸ್ತುಗಳನ್ನು ನಾವು ಅಮೆರಿಕಾಗೆ ಹೋದಾಗಲೇ ಐಕಿಯಾದಲ್ಲಿ ತೆಗೆದುಕೊಂಡಿದ್ದೇವೆ, ಅದನ್ನು ಉಪಯೋಗಿಸುತ್ತಿದ್ದೇವೆ, ಇನ್ನೂ ಉಪಯೋಗಿಸುತ್ತಲೇ ಇದ್ದೇವೆ. ಅಂತಹ ಒಳ್ಳೆ ಕ್ವಾಲಿಟಿ ಉಳ್ಳ ವಸ್ತುಗಳು ಐಕಿಯಾದಲ್ಲಿ ಸಿಗುತ್ತವೆ. ಇದು ನೋಡಿ, ಎಲ್ಲ ಡಿಜಿಟಲ್ ರೂಮ್. ಆಫೀಸ್ ಯೂಸ್ ಆಗುವ ಈ ಒಂದು ಎಲ್ಲ ವಸ್ತುಗಳು ಇಲ್ಲಿ ಇವೆ. ಎಲ್ಲ ಫರ್ನಿಚರ್ಗಳು ತುಂಬ ಸುಂದರವಾಗಿ ಇದೆ. ಚಿಕ್ಕ ಜಾಗದಲ್ಲಿ ಯಾವ ರೀತಿ ಆಫೀಸನ್ನು ನಾವು ಮೇಂಟೈನ್ ಮಾಡಬಹುದು, ಯಾವ ರೀತಿಯ ಫರ್ನಿಚರ್ ಮಾಡಬಹುದು ಎಂಬುದನ್ನು ಸಹ ಇಲ್ಲಿ ತಿಳಿಸಿಕೊಡುತ್ತಾರೆ. ಇಲ್ಲಿ ಯೆಲ್ಲೋ ಶರ್ಟ್ ಹಾಕಿರುತ್ತಾರೆ, ಅವರು ಈ ಐಕಿಯಾದ ಸಿಬ್ಬಂದಿ. ಅವರಿಗೆ ನಾವು ಏನಾದರೂ ಸಹಾಯ ಬೇಕಾದರೆ ಕೇಳಬಹುದು, ಅದರ ಕುರಿತು ಮಾಹಿತಿ ಪಡೆಯಬಹುದು.
அங்க பாரு பெட்.
ಈ ಬೆಡ್ರೂಮ್ ನೋಡಿ ಎಷ್ಟು ಸುಂದರವಾಗಿದೆ. ಆ ಲೈಟಿಂಗು, ಆ ಮ್ಯಾಚಿಂಗು ಎಷ್ಟು ಸುಂದರವಾಗಿದೆ ಅಲ್ಲ. ಐಕಿಯಾದ ವಸ್ತುಗಳದೇ ಒಂದು ವಿಶಿಷ್ಟವಾದ ಗುಣ, ವಿಶಿಷ್ಟವಾದ ಒಂದು ಫರ್ನಿಷಿಂಗ್. ಇದನ್ನು ನೋಡಿದರೆ ನಮಗೂ ಸಹ ನಮ್ಮ ಮನೆಯನ್ನು ಯಾವ ರೀತಿ ಇಡಬಹುದು ಎಂದು ಒಂದು ಐಡಿಯಾ ಸಹ ಬರುತ್ತೆ. ಹೊಸದಾಗಿ ಮನೆ ಕಟ್ಟಿರೋರಿಗಂತೂ ತುಂಬ ಸಂತೋಷ ಆಗುತ್ತೆ. ಅವರು ಯೋಚನೆ ಮಾಡುವ ಹಾಗೆ ಇಲ್ಲ. ಇದು ನೋಡಿ ಚಿಲ್ಡ್ರನ್ಸ್ ಬೆಡ್, ಮಕ್ಕಳಿಗೆ ಇಷ್ಟವಾಗುವ ಈ ಒಂದು ವಸ್ತುಗಳು. ಎಲ್ಲ ವೈಟ್ ಕಲರ್ ಫರ್ನಿಚರ್ಸ್. ಈ ಒಂದು ವಿಭಾಗದಲ್ಲಿರುವುದು ಎಲ್ಲ white colour furniture, lowest price. ಬನ್ನಿ, ಇದೊಂದು ಚಿಲ್ಡ್ರನ್ಸ್ ರೂಮ್ ಯಾವ ರೀತಿ ಇಡಬಹುದು ಎಂಬುದನ್ನು ಸಹ ತೋರಿಸಿರುತ್ತಾರೆ. ಮಕ್ಕಳಿಗೆ ಇಷ್ಟವಾಗುವ ರೀತಿ ಒಳ್ಳೆ ಡಿಸೈನ್ ಮಾಡಿರುತ್ತಾರೆ. ಮಕ್ಕಳ ಬೆಡ್ಸು, ಚಿಕ್ಕ ಮಕ್ಕಳಿಗೆ ಇಷ್ಟವಾಗುವ ಹಾಗೆ ಇರುವ ಈ ಸಣ್ಣದಾದ ಬೆಡ್ಗಳು ತುಂಬ ಸುಂದರ ನೋಡಲು. ಮಕ್ಕಳಂತೂ ತುಂಬ ಖುಷಿ ಪಡುತ್ತಾರೆ ಈ ಬೆಡ್ಗಳು ಹಾಗೂ ಅಲ್ಲಿರುವ ಈ ಆಟದ ಸಾಮಾನುಗಳು ಅದೆಲ್ಲ ಕಲರ್ಫುಲ್ಲಾಗಿದೆ. ಕಲರ್ಫುಲ್ ಇರೋದ್ರಿಂದ ಮಕ್ಕಳಿಗೆ ಇಷ್ಟವಾಗುತ್ತೆ. ಹಾಗೂ ಹಾಗೆಯೇ ಮುಂದೆ ಹೋಗುತ್ತಾ ಹೋಗುತ್ತಾ ಗ್ಲಾಸ್ ವೇರ್ಗಳು. ಈಗ ನೋಡಿ ರೆಸ್ಟೋರೆಂಟ್ ನೋಡಿ ಎಷ್ಟು ದೊಡ್ಡದಾಗಿದೆ. ಅಲ್ಲೆಲ್ಲ ತಿರುಗಿ ತಿರುಗಿ ಸುಸ್ತಾಗಿ ಬಂದವರು ಇಲ್ಲಿ ಹೊಟ್ಟೆ ತುಂಬ ರುಚಿ ರುಚಿಯಾದ ಒಂದು ಆಹಾರವನ್ನು ಸೇವಿಸಬಹುದು. ಕಾಫಿ, ಟೀ, ದೋಸೆ ಏನು ಬೇಕು ಎಲ್ಲವೂ ತಿಳಿಸುತ್ತೆ. ನೋಡಿ ಎಷ್ಟೊಂದು ಜನ ತುಂಬಿ ತುಳುಕುತ್ತಿದ್ದಾರೆ. ಅದು ನಾವು ಭಾನುವಾರ ಸಂಡೇ ಹೋಗಿದ್ವಲ್ಲ, ತುಂಬ ಜನ. ನೀವು ಶಾಪಿಂಗ್ ಮಾಡಬೇಕಾದ್ರೆ ವೀಕ್ ಡೇಸ್ಲಿ ಹೋದರೆ ಒಳ್ಳೆಯದು, ಜನ ಕಡಿಮೆ ಇರುತ್ತಾರೆ. ಸಂಡೇ ಸಾಟರ್ಡೇ ತುಂಬ ಜನ ಇರುತ್ತಾರೆ. ನೋಡಿ ಇವರು ಪರ್ಚೇಸ್ ಮಾಡಿ ಇಲ್ಲಿ ಬಿಲ್ಸ್ ಮಾಡಿ ಪರ್ಚೇಸ್ ಮಾಡಿ ಹಾಗೆ ಮುಂದೆ ತೆಗೆದುಕೊಂಡು ಹೋಗಿ ಅಲ್ಲಿ ಕುಳಿತುಕೊಂಡು ಆರಾಮಾಗಿ ತಿನ್ನಬಹುದು. ಸಂಡೇ ಇರುವುದರಿಂದ ತುಂಬ ಜನ ಇದ್ದಾರೆ, ತುಂಬ ರಶ್ ಇದೆ. ಬೇರೆ ವೀಕ್ ಡೇಸ್ಲಿ ಇಷ್ಟೊಂದು ಜನ ಇರುವುದಿಲ್ಲ ಅಂತ ಕಾಣುತ್ತೆ. ಸಂಡೇಸ್ ಮಾತ್ರ ತುಂಬ ಜನ ಇರುತ್ತಾರೆ. ಇಲ್ಲಿ ನಿಮಗೆ ತಿಂಡಿ ತಿಂದು ಹೋಗಲು ಒಂದು ಅವರಾದರೂ ಬೇಕಲೇಬೇಕು.
ನೋಡಿ, ಎಷ್ಟೊಂದು ಜನ ಕ್ಯೂಲಿ ನಿಂತುಕೊಂಡು ತೆಗೆದುಕೊಳ್ಳುತ್ತಿದ್ದಾರೆ. ತಮಗೆ ಬೇಕಾದ ಆಹಾರವನ್ನು ಅವರೇ ಆಯ್ಕೆ ಮಾಡಿಕೊಳ್ಳಬಹುದು. ಆಮೇಲೆ ಕಾಫಿ ಟೀ ಕುಡಿಯಲು ಅಲ್ಲಿ ಟೋಕನ್ ತೆಗೆದುಕೊಂಡಿದ್ದರೆ ಒಂದು ಗ್ಲಾಸನ್ನು ತೆಗೆದುಕೊಂಡು ಹೋಗಿ ತಮಗೆ ಬೇಕಾದ ರೀತಿಯಲ್ಲಿ ಕಾಫಿ, ಟೀ, ಡಿಕಾಕ್ಷನ್, ಹಾಲು, ಸಕ್ಕರೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ತಾವು ಕಾಫಿ ಟೀಯನ್ನು ಕುಡಿಯಬಹುದು. ಇಲ್ಲಿ ನೋಡಿ, ಕಾಫಿ ಟೀ ವೆಂಡಿಂಗ್ ಮಿಷಿನ್ಸ್ ಇದೆ ಇಲ್ಲಿ. ಆ ವೆಂಡಿಂಗ್ ಮಿಷಿನ್ಸ್ನಲ್ಲಿ ತಮಗೆ ಬೇಕಾದ ರೀತಿಯಲ್ಲಿ ಹಾಲು, ಸಕ್ಕರೆ ಮತ್ತು ಡಿಕಾಕ್ಷನ್ನು ಹಾಕಿಕೊಳ್ಳಬಹುದು. ಎಲ್ಲವೂ ಆಧುನಿಕ, ಎಲ್ಲ ಡಿಜಿಟಲ್ ವರ್ಲ್ಡ್ ಅಲ್ಲವೇ, ಎಲ್ಲವೂ ಹೊಸ ರೀತಿಯಲ್ಲಿ ಈ ಐಕ್ಯಾದಲ್ಲಿ ನೋಡಬಹುದು. ನೋಡಿ, ಎಷ್ಟೊಂದು ಜನ ಆರಾಮಾಗಿ ಕುಳಿತು ತಿನ್ನುತ್ತಿದ್ದಾರೆ. ಅದೆಲ್ಲ ಆದ ಮೇಲೆ ಮುಂದೆ ಬಂದು, ಮುಂದೆ ಇದೊಂದು ಸ್ವಲ್ಪ ಕಡಿಮೆ ರೇಟಿರುವ ವಸ್ತುಗಳು ಇಲ್ಲಿದ್ದಾವೆ. ಕಿಚನ್ ವೇರ್ಸ್ಗಳು, ಮನೆಗೆ ಬೇಕಾಗುವ ಅವಶ್ಯಕ ವಸ್ತುಗಳು ಎಲ್ಲವೂ ಇಲ್ಲಿ ಇದೆ. ಒಂದೇ ಕಡೆ ಎಲ್ಲವನ್ನು ಸೇರಿಸಿರುತ್ತಾರೆ. ಇಲ್ಲಿಂದ ತಾವು ಪರ್ಚೇಸ್ ಮಾಡಲು ಅನುಕೂಲವಾಗಲು ಇಲ್ಲಿ ಒಂದೇ ಕಡೆ ಎಲ್ಲ ರೀತಿಯ ವಸ್ತುಗಳು ಶೇಖರಣೆ ಇದೆ. ಒಂದೊಂದು ವಸ್ತು ನೋಡಲು ಸಮಯ ತೆಗೆದುಕೊಳ್ಳುತ್ತೆ. ಆದ್ದರಿಂದ ನೀವು ಹೋಗುವುದಾದರೆ ಬೆಳಗ್ಗೆ ಬೇಗ ಹೋಗಿ, 10-11 ಗಂಟೆಗೆ ಹೋದರೆ ಸಾಯಂಕಾಲ 4-5 ಗಂಟೆವರೆಗೂ ತಾವು ನೋಡಬಹುದು. ಅಲ್ಲೇ ಸಹ ತಾವು ತಿಂಡಿ ಏನಾದರೂ ತೆಗೆದುಕೊಂಡು ಹೋಗದೇ ಇದ್ದರೆ ಅಲ್ಲೇ ತಿಂಡಿ ಸಹ ಮಾಡಬಹುದು. ಅನೇಕ ರೀತಿಯ ವಸ್ತುಗಳು, ಅನೇಕ ರೀತಿಯ ವಸ್ತುಗಳಿದೆ. ಅಲ್ಲಿ ನೋಡಿದಾಗಲೇ ಮಾತ್ರ ನಿಮಗೆ ಗೊತ್ತಾಗುತ್ತೆ ಇದನ್ನು ಯಾವ ರೀತಿ ಉಪಯೋಗಿಸಬಹುದು, ಯಾವುದು ತೆಗೆದುಕೊಳ್ಳಬಹುದು ಎಂದು. ಅಲ್ಲಿಂದ ಮುಂದೆ ಮನೆಗೆ ಬೇಕಾಗುವ ಲೈಟಿಂಗ್, ಯಾವ ರೀತಿ ಲೈಟಿಂಗ್ ಮಾಡಬಹುದು, ಯಾವುದು ಹೊಸ ಹೊಸದಾಗಿ ಬಂದಿದೆ ಲೈಟಿಂಗ್ನಲ್ಲಿ, ಅದನ್ನು ಸಹ ತಾವು ನೋಡಬಹುದು. ನೋಡಿ, ಹಾಗೆ ಮುಂದೆ ಹೋಗೋಣ. ಇದು ನೋಡಿ ಲೈಟಿಂಗ್ ಸೆಕ್ಷನ್, ಯಾವ ರೀತಿ ಲೈಟಿಂಗ್ ಮಾಡಬಹುದು. ಅಷ್ಟೇ ಸುಂದರವಾಗಿ ಎಲ್ಲ ಜೋಡಿಸಿರುತ್ತಾರೆ. ಇದೆಲ್ಲ ಲೈಟಿಂಗ್ ವಿಭಾಗ. ನಮಗೆ ಬೇಕಾಗುವ ಹೊಸ ಹೊಸ ಮಾದರಿಯ ಲೈಟಿಂಗ್ಗಳು, ಹ್ಯಾಂಗಿಂಗ್ ಲೈಟಿಂಗ್ಸು ಎಲ್ಲವೂ ಸುಂದರವಾಗಿ ಜೋಡಿಸಿರುತ್ತಾರೆ.
ನೋಡುತ್ತಾ ನೋಡುತ್ತಾ ಎರಡು ಕಣ್ಣುಗಳು ಸುಸ್ತಾಗಿಬಿಡುತ್ತವೆ. ನೋಡಿ, ಎಷ್ಟು ಅಂತ ನೋಡುವುದು, ಕಣ್ಣಂತೂ ಕಣ್ಣಿಗೆ ಹಬ್ಬ. ಈ ಹೊಸ ಹೊಸ ರೀತಿಯ ವಸ್ತುಗಳು ನೋಡಲು ತುಂಬ ಸುಂದರ. ಇದು ಮನೆಯಲ್ಲಿ ಇಟ್ಟರೆ ಒಂದು ಹೊಸ ರೀತಿಯ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಎಂದು ನನ್ನ ಒಂದು ಅನಿಸಿಕೆ ಅಲ್ಲವೇ? ಯಾವುದೇ ಹೊಸ ವಸ್ತು ಮನೆಯಲ್ಲಿ ಸೇರಿಸಿದರೆ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು ಅಲ್ಲವೇ? ಹಳೆಯ ವಸ್ತುಗಳನ್ನೇ ಎಷ್ಟು ವರ್ಷ ಎಂದು ಉಪಯೋಗಿಸಲು ಸಾಧ್ಯ? ಹೌದು. ಇಲ್ಲಿ ನೋಡಿ, ಎಲ್ಲ ಇದು ಆರ್ಟಿಫಿಷಿಯಲ್ ಹೂಗಳು. ಆರ್ಟಿಫಿಷಿಯಲ್ ಹೂವುಗಳು ಸಹ ನೈಜ ರೀತಿ ನ್ಯಾಚುರಲ್ ಆಗಿ ಇರುವಂತಹ ಕಾಣುತ್ತೆ ಈ ಹೂವುಗಳು. ಆ ಹೂವುಗಳು ನೋಡಲು ಎಷ್ಟು ಸುಂದರವಾಗಿದೆ ಅಂದರೆ, ಮನೆಯಲ್ಲಿ ಒಂದು ಒಳ್ಳೆಯ ರೀತಿ ಲಿವಿಂಗ್ ರೂಮ್ನಲ್ಲಿ ಇದನ್ನು ಜೋಡಿಸಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದೇ ರೀತಿ ಆರ್ಟಿಫಿಷಿಯಲ್ ಗಿಡಗಳೂ ಇದೆ ಹಾಗೂ ನ್ಯಾಚುರಲ್ ಗಿಡಗಳು ಸಹ ಇದೆ ಇಲ್ಲಿ. ಅದನ್ನು ಸಹ ನಾವು ನೋಡಬಹುದು. ಇದು ನೋಡಿ, ಎಲ್ಲ ನ್ಯಾಚುರಲ್ ಗಿಡಗಳು ಎಷ್ಟು ಸುಂದರವಾಗಿದೆ ಅಂದರೆ ಆರ್ಟಿಫಿಷಿಯಲ್ ಯಾವುದು, ನ್ಯಾಚುರಲ್ ಯಾವುದು ಗೊತ್ತೇ ಆಗೋದಿಲ್ಲ. ಅದನ್ನು ಮುಟ್ಟಿ ಅನುಭವಿಸಿದಾಗಲೇ ಗೊತ್ತಾಗುತ್ತೆ ಇದು ಆರ್ಟಿಫಿಷಿಯಲು, ಇದು ನ್ಯಾಚುರಲ್ ಎಂದು. ಇದನ್ನು ಸಹ ಮನೆಯಲ್ಲಿ ನಾವು ಇಡಬಹುದು. ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸ್ ಎಲ್ಲವೂ ಇದೆ ಇಲ್ಲಿ. ಎಲ್ಲವೂ ಸುಂದರ. ಮನೆಗೆ ಏನು ಬೇಕೋ ಅದು ಎಲ್ಲವನ್ನೂ ತಾವು ತೆಗೆದುಕೊಂಡು ಹೋಗಬಹುದು. ಗಾರ್ಡನಿಂಗ್ ಇಷ್ಟ ಅಲ್ಲವೇ? ಗಾರ್ಡನಿಂಗ್ ಗಿಡಗಳನ್ನು ನೋಡಿದರೆ ಮನಸ್ಸಿಗೆ ಸಂತೋಷವಾಗುತ್ತೆ. ಅದೇ ರೀತಿ ಲೇಡೀಸ್ಗೂ ಸಹ ಈ ಗಾರ್ಡನಿಂಗ್ ತುಂಬ ಇಷ್ಟ ಆಗುತ್ತೆ. ಹಾಗೂ ಈ ಸುಂದರವಾದ ಒಂದು
ನೋಡಿದ್ರಲ್ಲ ಸ್ನೇಹಿತರೆ, IKEA ಎಷ್ಟು ಸುಂದರವಾಗಿದೆ ಎಂದು. ಎರಡು ಕಣ್ಣು ಸಾಲದು ಆ ಹೊಸ ಹೊಸ ರೀತಿಯ ಆ ವಸ್ತುಗಳು, ಫರ್ನಿಚರ್ಸು, ಕಿಚನ್ ವೇರ್ಸು, ಚಿಲ್ಡ್ರನ್ಸ್ಗೆ ಬೇಕಾಗಿರುವ ಆಟದ ಸಾಮಾನು, ಅವರ ಬೆಡ್ರೂಮು, ಹಾಗೆ ಅನೇಕ ರೀತಿಯ ವಸ್ತುಗಳು ತುಂಬ ಸುಂದರವಾಗಿದೆ. ಅದನ್ನು ನೋಡಲು, ಅನುಭವಿಸಲು ತುಂಬ ಸಂತೋಷ ಆಗುತ್ತೆ. ಹಾಗೂ ನಿಮಗೆ ಬೇಕಾಗಿರುವ, ನಿಮ್ಮ ಮನೆಗೆ ಬೇಕಾಗಿರುವ ವಸ್ತುಗಳನ್ನು ತಾವು ಅಲ್ಲಿ ಪರ್ಚೇಸ್ ಮಾಡಬಹುದು. ಹಾಗೂ ವೈಟ್ ಫೀಲ್ಡ್ನಲ್ಲಿ ನಾಗಸಂದ್ರಕ್ಕೆ ದೂರವಾಗುವುದರಿಂದ ವೈಟ್ ಫೀಲ್ಡ್ನಲ್ಲೂ ಸಹ ತಾವು ಅದನ್ನು ಪಡೆದುಕೊಳ್ಳಬಹುದು. ನಾಗಸಂದ್ರ ಅಲ್ಲಿಂದ ಆನ್ಲೈನ್ನಲ್ಲಿ ಸಹ ತಾವು ಪರ್ಚೇಸ್ ಮಾಡಿಕೊಳ್ಳಬಹುದು. ಒಳ್ಳೆಯ ಕ್ವಾಲಿಟಿ ಇದೆ, ಒಳ್ಳೆಯ ಡಿಸೈನ್ ಇದೆ. ಇನ್ನೇನು ಬೇಕು ನಮಗೆ ಉಪಯೋಗಿಸಲು? ಹಾಗೂ ನಿಮಗೆ ಸಮಯ ಸಿಕ್ಕಿದಾಗ ಒಮ್ಮೆ ಐಕಿಯಾಗೆ ಹೋಗಿ ನೋಡಿ. ಕಣ್ಣಿಗೂ ಹಬ್ಬ ಹಾಗೂ ನಿಮ್ಮ ಮನೆಯವರಿಗೂ ಸಂತೋಷ ಆಗುತ್ತೆ. ನಿಮಗೆ ಎಷ್ಟಾಗುತ್ತೋ, ನಿಮ್ಮ ಕೈಲಿ ಎಷ್ಟು ಪಾಕೆಟ್ ಮನಿ ಇದೆಯೋ ಅಷ್ಟನ್ನು ತಾವು ಅಲ್ಲಿ ಪರ್ಚೇಸ್ ಮಾಡಿಕೊಳ್ಳಬಹುದು. ಹೊಸದಾಗಿ ಮನೆ ಕಟ್ಟಿರೋರು, ಹೊಸದಾಗಿ ಮದುವೆ ಆಗಿರೋರು ತಮ್ಮ ಮನೆಯನ್ನು ಸಿಂಗಾರ ಮಾಡಿಕೊಳ್ಳಲು ಅಲ್ಲಿ ಒಳ್ಳೊಳ್ಳೆಯ ರೀತಿಯ ಲೇಟೆಸ್ಟ್ ಹೊಸ ಮಾಡಲ್ಸ್ ಎಲ್ಲವೂ ಸಿಗುತ್ತೆ. ಒಮ್ಮೆ ಸಂದರ್ಶನ ಮಾಡಿ ಐಕಿಯಾಗೆ. ನಾನು ಹೋಗಿದ್ದೆ, ನನಗೂ ಸಂತೋಷವಾಯಿತು.
ನೀವು ಹೋಗಿ, ನಿಮಗೂ ಸಂತೋಷವಾಗುತ್ತೆ. ಐಕಿಯಾ, ಬೆಂಗಳೂರಿನ ನಾಗಸಂದ್ರದಲ್ಲಿರುವ ಐಕಿಯಾ ಮೆಟ್ರೋ ಕನೆಕ್ಷನ್ ಇದೆ, ಮೆಜೆಸ್ಟಿಕ್ಕಿಂದ ಬಸ್ ಇದೆ ಹಾಗೂ ಒಳ್ಳೆಯ ಪಾರ್ಕಿಂಗ್ ಇದೆ, ಒಳ್ಳೆಯ ರೀತಿಯ ಊಟನೂ ಒಳಗಡೆ ಸಿಗುತ್ತೆ. ಇನ್ನೇನು ಬೇಕು? ಒಮ್ಮೆ ಐಕಿಯಾಗೆ ಭೇಟಿ ಮಾಡಿ. ಹಾಗೂ ನನ್ನ ಈ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ತಾವು ನನಗೆ ಪ್ರೋತ್ಸಾಹ ನೀಡುತ್ತೀರಿ. ಈಗಾಗಲೇ ನನಗೆ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ನಿಮ್ಮ ಸ್ನೇಹಿತರು, ನಿಮ್ಮ ಆಪ್ತರು, ನೆಂಟರಿಗೂ ಸಹ ಸಬ್ಸ್ಕ್ರೈಬ್ ಮಾಡಿದ್ದು ತಿಳಿಸಿ ನನಗೆ ಪ್ರೋತ್ಸಾಹ ನೀಡಿ. ಎಲ್ಲರಿಗೂ ನನ್ನ ನಮಸ್ಕಾರ.